ಒಂದು ಬಡ ಕುಟುಂಬವಿತ್ತು. ಅವರ ಬಳಿ ತಿನ್ನಲು ಏನೂ ಇರಲಿಲ್ಲ. ಎಷ್ಟೇ ಹುಡುಕಿದರೂ ಕೆಲಸ ಮಾತ್ರ ಸಿಗಲಿಲ್ಲ. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಇದ್ದರು. ಒಂದು ದಿನ ಈ ಹಳ್ಳಿಯಲ್ಲಿ ಕೆಲಸ ಸಿಗುವುದು ಕಷ್ಟ ಎಂದುಕೊಂಡು ಬೇರೆ ಕಡೆ ಹೊರಟರು. ಈ ಉದ್ದೇಶದಿಂದ ಅವರು ಒಂದು ದಿನ ಗ್ರಾಮವನ್ನು ತೊರೆದರು. ರಾತ್ರಿ ಮರದ ಕೆಳಗೆ ಕಳೆಯುವ ಯೋಚನೆ ಮಾಡಿದರು. ಗಂಡ ತನ್ನ ಒಬ್ಬ ಮಗನನ್ನು ಕಟ್ಟಿಗೆ ತರಲು ಮತ್ತು ಇನ್ನೊಬ್ಬನನ್ನು ನೀರು ತರಲು ಕಳುಹಿಸಿದನು ಮತ್ತು ಅವನ ಹೆಂಡತಿಗೆ ಒಲೆ ಮಾಡಲು ಹೇಳಿದನು. ಅವನು ಸ್ಥಳವನ್ನು ಸ್ವಚ್ಛಗೊಳಿಸಿದನು. ನಾಲ್ವರು ಅವರವರ ಕೆಲಸ ಮಾಡಿದರು. ಒಲೆಯ ಮೇಲೆ ಇಟ್ಟ ನೀರು ಬಿಸಿಯಾಗತೊಡಗಿತು. ಆ ಮರದ ಮೇಲೆ ಒಂದು ಪಕ್ಷಿ ವಾಸಿಸುತ್ತಿತ್ತು. ಅದು ಇವರನ್ನ ನೋಡಿ, ಇವರೆಂಥ ಮೂರ್ಖರು, ಇವರ ಬಳಿ ಅಡುಗೆ ಮಾಡಲು ಏನೂ ಇಲ್ಲ, ಆದರೂ ಇವರು ಒಲೆ ಹಚ್ಚಿದ್ದಾರಲ್ಲ ಎಂದು ಅಂದುಕೊಂಡಿತು. ಕುತೂಹಲದಿಂದ ಆ ಪಕ್ಷಿ ಅವರನ್ನು ಕೇಳಿತು, ನಿಮ್ಮ ಬಳಿ ಅಡುಗೆ ಮಾಡಲು ಏನೂ ಇಲ್ಲ, ಆದರೂ ಒಲೆಯನ್ನು ಹಚ್ಚಿದ್ದಿರಲ್ಲ. ನೀವು ಏನನ್ನು ಬೇಯಿಸುತ್ತೀರಾ? ಆ ವ್ಯಕ್ತಿ ಹೇಳಿದ, ನಾವು ನಿನ್ನನ್ನು ಕೊಂದು ತಿನ್ನುತ್ತೇವೆ. ಪಕ್ಷಿ ಕೇಳಿತು, ನೀವು ನನ್ನನ್ನು ಏಕೆ ಕೊಲ್ಲುತ್ತೀರಿ? ಆ ವ್ಯಕ್ತಿ ಹೇಳಿದನು, ನಮ್ಮ ಬಳಿ ಹಣವೂ ಇಲ್ಲ, ಸರಕುಗಳೂ ಇಲ್ಲ, ನಾವೇನು ಮಾಡಬೇಕು? ಈಗ ಪಕ್ಷಿ ಯೋಚನೆಯಲ್ಲಿ ಮುಳುಗಿತು. ಇವರು ಒಲೆಯನ್ನು ಹೊತ್ತಿಸಿದ್ದಾರೆ, ಎಲ್ಲರೂ ಶ್ರಮಜೀವಿಗಳು, ಸುಮ್ಮನಿದ್ದರೆ ಖಂಡಿತವಾಗಿಯೂ ನನ್ನನ್ನು ತಿನ್ನುತ್ತಾರೆ. ಆದ್ದರಿಂದ ಪಕ್ಷಿಯು ಹೇಳಿತು, ನಾನು ನಿಮಗೆ ಹಣವನ್ನು ಕೊಟ್ಟರೆ ನೀವು ನನ್ನನ್ನು ಬಿಟ್ಟು ಬಿಡುತ್ತೀರಾ? ಮನೆಯ ಮಾಲೀಕ ಹೇಳಿದ, ಹೌದು, ಬಿಡುತ್ತೇವೆ. ಪಕ್ಷಿ ನನ್ನ ಜೊತೆ ಬನ್ನಿ, ನಾನು ನಿಮಗೆ ಹಣ ಕೊಡುತ್ತೇನೆ ಎಂದು ಹೇಳಿತು. ಪಕ್ಷಿ ಅವರನ್ನು ಸ್ವಲ್ಪ ದೂರ ಕರೆದುಕೊಂಡು ಹೋಗಿ ತನ್ನ ಕೊಕ್ಕಿನಿಂದ ತೋರಿಸಿ ಇಲ್ಲಿ ಅಗೇರಿ ಎಂದಿತು. ಅವರು ಗುಂಡಿ ತೋಡಿ ಅಲ್ಲಿಂದ ಹಣ ತೆಗೆದರು. ಹಂಸಕ್ಕೆ ಕೃತಜ್ಞತೆ ಸಲ್ಲಿಸಿದ ನಂತರ ಅವರು ತಮ್ಮ ಹಳ್ಳಿಗೆ ಹಿಂತಿರುಗಿದರು ಮತ್ತು ಒಂದೇ ದಿನದಲ್ಲಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಈಗ ಅವರ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಪಕ್ಕದ ಮನೆಯವನಿಗೆ ಈ ಕುಟುಂಬದವರು ಹೇಗೆ ಇಷ್ಟು ಶ್ರೀಮಂತರಾದರು ಎನ್ನುವ ಬಗ್ಗೆ ತಿಳಿದುಕೊಳ್ಳಲು ಬಯಸಿದನು. ಅವನು ಚಿಕ್ಕ ಹುಡುಗನನ್ನು ಕರೆದು ಎಲ್ಲವನ್ನೂ ಕೇಳಿ ತಿಳಿದುಕೊಂಡನು. ಅವನಿಗೂ ಇಬ್ಬರು ಮಕ್ಕಳಿದ್ದರು. ಅವರು ಇದೇ ಪ್ಲಾನ್ ಮಾಡಿಕೊಂಡು ಹೋದರು. ಅವರು ಅದೇ ಮರದ ಕೆಳಗೆ ಬೀಡು ಬಿಟ್ಟಿದ್ದರು. ಆ ವ್ಯಕ್ತಿ ತನ್ನ ಹಿರಿಯ ಮಗನಿಗೆ ಕಟ್ಟಿಗೆ ತರಲು ಹೇಳಿದನು ಮತ್ತು ಕಿರಿಯ ಮಗನಿಗೆ ನೀರು ತರಲು ಹೇಳಿದನು. ಆದರೆ ಇಬ್ಬರೂ ಹೋಗಲು ಹಿಂಜರಿದರು. ಅವನ ಹೆಂಡತಿಯು ತನಗೆ ತುಂಬಾ ಸುಸ್ತಾಗಿದೆ ಎಂದಳು. ಅವನೇ ನೀರು ಮತ್ತು ಕಟ್ಟಿಗೆಯ ಸಂಗ್ರಹ ಮಾಡಿ ನೀರನ್ನು ಕಾಯಿಸಲು ಪ್ರಾರಂಭಿಸಿದನು. ಆ ಪಕ್ಷಿ ಮತ್ತೆ ಬಂದು, ತಿನ್ನಲು ಏನೂ ಇಲ್ಲವೆಂದರು ನೀರನ್ನ ಏಕೆ ಕಾಯಿಸುತ್ತಿದ್ದೀರಿ ಎಂದಿತು. ಆ ಮನುಷ್ಯನು ನಿನ್ನನ್ನು ಕೊಂದು ತಿನ್ನಲು ಎಂದು ಹೇಳಿದನು. ಪಕ್ಷಿ ಮುಗುಳ್ನಕ್ಕು ಹೇಳಿತು, ಕೊಲ್ಲುವವರು 3 ದಿನಗಳ ಹಿಂದೆ ಬಂದಿದ್ದರು. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಮನೆಗೆ ಹೋಗಿ ನನ್ನನ್ನು ಹೇಗೆ ಕೊಲ್ಲುತ್ತೀರಿ? ನೀವೇ ನಿಮ್ಮೊಂದಿಗೆ ಜಗಳವಾಡುತ್ತಿದ್ದೀರಿ. ಕೆಲಸ ಮಾಡುವವರು ಯಾವತ್ತೂ ಜಗಳವಾಡುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹಾರಿ ಹೋಯಿತು.
ಜಗತ್ತಿನ ನಿಯಮವೂ ಇದೇ ಆಗಿದೆ. ಪ್ರಗತಿಯನ್ನು ಬಯಸುವವರು ಒಟ್ಟಾಗಿ ಸಾಗುತ್ತಾರೆ ಮತ್ತು ಇಂದಿಗೂ ಅವರು ಜಗತ್ತಿನಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಸಾಮರಸ್ಯದಿಂದ ಬಾಳುವವರು ಮಾತ್ರ ಸಮಾಜವನ್ನು ಗೆಲ್ಲಲು ಸಾಧ್ಯ.